ಮಾಡ್ಕೊಂಡು ಇದು ಜರ್ಮನಿಗೆ ಅನುವಾದ ಆಯಿತು. ಬಹಳ ಹಿಂದೆನೆ, ಶತಮಾನಗಳ ಹಿಂದೆ ಜರ್ಮನಿಗೆ ಹೋಯ್ತು ಇದು, ಜರ್ಮನ್ ಭಾಷೆಗೆ ಹೋಯ್ತು. ಇಂಗ್ಲಿಷ್ಗೆ ಅನುವಾದ ಆಯಿತು. ಕವಿಗುರು ಟ್ಯಾಗೂರೇ ಇದನ್ನ ಅನುವಾದ ಮಾಡ್ತಾರೆ ಇಂಗ್ಲಿಷ್. ಅವ್ರು ಹೇಳ್ತಾರೆ ಇದನ್ನ ಏನಂತ ಕರಿಬೇಕು ಇದನ್ನ, ಇದೊಂದು ಎಲಿಜಿಯ ಶೋಕಗೀತವ, ಇಂಗ್ಲಿಷ್ನಲ್ಲಿ ಕಾಣಿಸುವ ಹಾಗೆ ಶೋಕಗೀತೆ ಅನ್ಬೋದಾ ಅಂತ ಯೋಚನೆ ಮಾಡಿ ವಿಮರ್ಶೆ ಮಾಡಿ, ಇಲ್ಲ, ಶೋಕಗೀತೆಯಲ್ಲಿ ಸಾವು ಬರಲೇಬೇಕು, ಸಾವಿನ ಪ್ರಸಕ್ತಿ ಇರಲೇಬೇಕಾಗುತ್ತೆ, ಸಾವು ಇಲ್ದಿದ್ರೆ ಶೋಕಗೀತೆ ಇಲ್ಲ, ಆದ್ರಿಂದ ಇದನ್ನ ಶೋಕಗೀತೆ ಎಲಿಜಿ ಅಂತ ಕರೆಯೋಕೆ ಬರಲ್ಲ, ಇದನ್ನೊಂದು ವಿಪ್ರಲಂಬ ಶೃಂಗಾರ ಕಾವ್ಯ ಅಂತ ಕರಿಬಹುದು ಅಂತ ತೀರ್ಮಾನ ಮಾಡ್ತಾರೆ. ವಿಪ್ರಲಂಬ ಅಂದ್ರೆ ಅಗಲಿಕೆ, ಸಂಭೋಗ ಅಂದ್ರೆ ಕೂಡುವುದು ಅಂತ. ಶೃಂಗಾರದಲ್ಲಿ ಎರಡು ಬಗೆ ಅಂತ ಸಂಸ್ಕೃತ ಮೀಮಾಂಸಕರು ಯೋಚನೆ ಮಾಡಿದ್ದಾರೆ. ಗಂಡು ಹೆಣ್ಣು ಸೇರಿದಾಗ ಉಂಟಾಗುವಂತಹ ಶೃಂಗಾರಕ್ಕೆ ಸಂಭೋಗ ಶೃಂಗಾರ ಅಂತ, ಗಂಡು ಹೆಣ್ಣು ಅಗಲಿದಾಗ ಉಂಟಾಗುವ ಶೃಂಗಾರಕ್ಕೆ ವಿಪ್ರಲಂಬ ಶೃಂಗಾರ ಅಂತ, ಅದು ಬಹಳ ಶ್ರೇಷ್ಠವಾದ್ದು ಅಂತ ಕಾಳಿದಾಸ ಎರಡೂ ಶೃಂಗಾರಗಳನ್ನು ಪ್ರಯತ್ನ ಮಾಡ್ತಾನೆ ತನ್ನ ಋತು ಸಂಹಾರದಲ್ಲಿ. ಅದನ್ನ ನಾನು ಋತುವಿಲಾಸ ಅಂತ ಮಾಡಿದ್ರಿಂದ ನನಗೆ ಆ ಹೆಸರು ಬರ್ತಾ ಇದೆ ಬಾಯಿನಲ್ಲಿ. ಋತು ಸಂಹಾರದಲ್ಲಿ ಸಂಭೋಗ ಶೃಂಗಾರ, ಆ ಗಂಡು ಹೆಣ್ಣು ಸೇರುವ ಸೊಗಸನ್ನ, ಚೆಲುವನ್ನ ಕೇವಲ ಮನುಷ್ಯ ಜಗತ್ತಿನಲ್ಲಿ ಮಾತ್ರ ಅಲ್ಲ, ಪ್ರಾಣಿ ಜಗತ್ತಿನಲ್ಲಿ, ಸಸ್ಯ ಜಗತ್ತಿನಲ್ಲಿ, ಚರಾಚರ ಜಗತ್ತಿನಲ್ಲೆಲ್ಲ ಈ ಸ್ತ್ರೀ ಪುರುಷ ಸಂಭೋಗ ಸೇರುವಿಕೆ ಇದನ್ನ ತನ್ಮಯನಾಗಿ ವರ್ಣಿಸ್ತಾ ಸಂಭೋಗ ಶೃಂಗಾರದ ಪರಾಕಾಷ್ಠೆಯನ್ನ ಅಲ್ಲಿ ಕಾಳಿದಾಸ ಬಿಂಬಿಸ್ತಾರೆ. ಅದು ಋತು ಸಂಹಾರ ಅನ್ನೋದು ಕೇವಲ ಋತುಗಳ ವರ್ಣನೆಯಲ್ಲ, ಅದು ಋತುಗಳ ಮೂಲಕ ಮನುಷ್ಯನ ಮನಃಪ್ರವೃತ್ತಿಯನ್ನ ಮತ್ತು ಪ್ರಕೃತಿ ಮತ್ತು ಮನುಷ್ಯನ ಪ್ರವೃತ್ತಿಯೊಂದಿಗೆ ಇರುವಂತಹ ಸಂಬಂಧಗಳನ್ನು ಹೇಳ್ತಾ ಹೋಗ್ತಾರೆ. ವರ್ಷಕಾಲ ಏನ್ ಮಾಡುತ್ತೆ ಮನುಷ್ಯನ ಮನಸ್ಸಿನ ಮೇಲೆ, ಆಗ ಸ್ತ್ರೀ ಪುರುಷರ ಮನಸ್ಸು ಹೇಗೆ ವ್ಯವಹರಿಸುತ್ತೆ, ಅದೇನೆ ಬೇಸಿಗೆ ಬಂದ್ರೆ ಆಗ ಅವರ ಮನಸ್ಸು ಹೇಗೆ ಪ್ರವರ್ತಿಸುತ್ತೆ, ಪ್ರಾಣಿಗಳು ಹೇಗೆ ನಡ್ಕೊಳ್ತವೆ, ಆಗ ಪಕ್ಷಿಗಳು ಹೇಗೆ ನಡ್ಕೊಳ್ತವೆ ಅಂತ ಹೇಳ್ಕೊಂಡು ಒಂದು ಅದ್ಭುತವಾದ ಇಡೀ ಜಗತ್ತನ್ನ, ಚರಾಚರ ಜಗತ್ತೆಲ್ಲ ಇಟ್ಟುಕೊಂಡು ತನ್ನ ಪರಿಪ್ರೇಕ್ಷ್ಯದಲ್ಲಿ ಕಾಳಿದಾಸ ಈ ಮಿಲನ, ಅದರ ಸೊಗಸು, ಅದರ ಚೆಲುವನ್ನ ವರ್ಣಿಸ್ತಾ ಹೋಗ್ತಾನೆ. ಅದು ಸಂಭೋಗಕ್ಕೆ ಅದು ಹೇಳಿ ಮಾಡಿಸುವಂತಹ ಕಾವ್ಯ ಶೃಂಗಾರಕ್ಕೆ. ಇದು ವಿಪ್ರಲಂಬ, ಇದು ಅದಕ್ಕಿಂತ ಶ್ರೇಷ್ಠ ಅಂತ ಬೇಂದ್ರೆ ಭಾವಿಸ್ತಾರೆ. ಅದಕ್ಕೆ ಅವರು ಋತು ಸಂಹಾರವನ್ನು ಅನುವಾದ ಮಾಡಲಿಲ್ಲ ಬೇಂದ್ರೆ ಅವರು, ಮೇಘದೂತ ಕಾವ್ಯವನ್ನು ಅನುವಾದ ಮಾಡ್ತಾರೆ. ಯಾಕಂದ್ರೆ ಇದು ಕೇವಲ ಶೃಂಗಾರ, ಶೃಂಗಾರದ ಮೂಲಕ ಭಕ್ತಿಯನ್ನ ಮುಟ್ಟುತ್ತಾನೆ ಅವನು ಅನ್ನೋದು ಅವರ ಸಿದ್ಧಾಂತ. ಬೇಂದ್ರೆ ಸಿದ್ಧಾಂತ ಏನು ಅಂದ್ರೆ, ಕಾಳಿದಾಸ ಶೃಂಗಾರ ಕವಿ ಮಾತ್ರ ಅಲ್ಲ, ಭಕ್ತಿ ಕವಿ ಅಂತ. ಇದು ಬಹಳ ವಿಶೇಷವಾದ ಮಾತು ಬೇಂದ್ರೆ ಹೇಳಿದ್ದು. ಈ ಮಾತನ್ನ ಬಹಳ ಜನ ಹೇಳಿಲ್ಲ ನಮ್ಮಲ್ಲಿ. ಮಾಸ್ತಿ ಹೇಳಿದ್ರು, ಕಾಳಿದಾಸನಲ್ಲಿ ವಿನಯ ಮತ್ತು ಭಕ್ತಿ ಇದೆ ಅಂತ ಮಾಸ್ತಿ ಹೇಳಿದರು. ಆದ್ರೆ ಅವನನ್ನ ನೇರವಾಗಿ ಭಕ್ತಿ ಕವಿ ಅಂತ ಕರೆದವರು ಬೇಂದ್ರೇನೆ. ಆಶ್ಚರ್ಯ ಅದು. ಅವನು ಶೃಂಗಾರದ ಮೂಲಕ ಭಕ್ತಿಯ ಕಡೆಗೆ, ಅಧ್ಯಾತ್ಮದ ಕಡೆಗೆ ನಡೀತಾ ಇದ್ದಾನೆ. ರಾಮಗಿರಿಯಿಂದ ಕೈಲಾಸದ ಕಡೆಗೆ ಅವನ ಪ್ರಯಾಣ. ಅದರಿಂದ ಇದೊಂದು ಅಧ್ಯಾತ್ಮದ ಅನ್ವೇಷಣೆ ಅನ್ನುವ ಮಾತನ್ನ ಬೇಂದ್ರೆಯವರು ಹೇಳ್ತಾರೆ. ಕಾಮದ ಕಾಳಿಕೆ ಕಳೆದು ಪ್ರೇಮದ ಹೂವು ಅರಳುವ ಕಾವ್ಯ ಇದು ಬೇಂದ್ರೆ. ಏಕೆ ದೇಹದ ಸಂಬಂಧ ಬಂದ ಕೂಡಲೇ ಅಲ್ಲಿ ಕಾಮದ ಪ್ರಶ್ನೆ ಬರ್ತದೆ. ಯಾವಾಗ ದೇಹ ಅಗಲಿರುತ್ತೋ, ದೇಹ ಅಗಲಿದಾಗ ನಿಜವಾದ ಕೇಂದ್ರ ಯಾವುದಾಗುತ್ತೆ? ಮನಸ್ಸಾಗುತ್ತೆ. ದೇಹದಿಂದ ಮನಸ್ಸಿನ ಕಡೆ ಕೇಂದ್ರೀಕರಣ ಬರುತ್ತೆ. ಎದುರಿಗಿರ್ಬೇಕಾದ್ರೆ ಅವಳ ಮುಖ ಹೇಗಿದೆ, ಅವಳ ಕಣ್ಣು ಹೇಗಿದೆ, ಅವಳ ತುಟಿ ಹೇಗಿದೆ, ಇದರಲ್ಲೇ ಮಗ್ನ ಮನಸ್ಸು ಯಾವಾಗಲೂ ಸದಾ. ಅವಳು ಇಲ್ದಿದ್ದಾಗ ಅಯ್ಯೋ ಅವಳು ಹೇಗಿದ್ಲಲ್ಲ, ಹೇಗೆ ಮಾತಾಡ್ತಿದ್ಲಲ್ಲ, ಹೇಗೆ ನೋಡ್ತಾ ಇದ್ಲಲ್ಲ, ಹೇಗೆ ಉಣಬಡಿಸ್ತಾ ಇದ್ಲಲ್ಲ, ಎಷ್ಟು ಒಳ್ಳೆ ಹೆಣ್ಮಗಳು. ಮನಸ್ಸಿನ ಕಡೆ, ದೇಹದಿಂದ ಮನಸ್ಸಿನ ಕಡೆ ಮನಸ್ಸಿನ ಪಲ್ಲಟ ಆಗೋದು ವಿರಹದಲ್ಲಿ ಮಾತ್ರ, ವಿಪ್ರಲಂಬದಲ್ಲಿ ಮಾತ್ರ. ಅದರಿಂದ ಇದು ಕಾಮದ ಬೆಂಕಿ ಸುಟ್ಟು ಬೆಳಕಾಗಿದೆ ಈ ಕವಿತೆಯಲ್ಲಿ ಅಂತ ಬೇಂದ್ರೆ ಹೇಳ್ತಾರೆ. ಅದು ಅವರ ಸಿದ್ಧಾಂತ, ದರ್ಶನ. ಮೇಘದೂತ ಕಾವ್ಯದ ಬಗ್ಗೆ ಬೇಂದ್ರೆ ದರ್ಶನ ಏನು ಅಂದ್ರೆ, ಕಾಮದ ಅಗ್ನಿಯಲ್ಲಿ ತನ್ನ ಕಾಳಿಕೆಯನ್ನು ಕಳೆದುಕೊಂಡು ಪರಿಶುದ್ಧವಾದ ಪ್ರೇಮದ ಹೂ ಅರಳಿದೆ ಇಲ್ಲಿ. ಅದರಿಂದ ಇದೊಂದು ಸುಂದರವಾದ ಪ್ರೇಮ ಕಾವ್ಯ. ಮತ್ತು ಆ ಪ್ರೇಮ ಅಂತ ಅನ್ನೋದು ಕೇವಲ ಗಂಡು ಹೆಣ್ಣಿನ ಪ್ರೇಮದಲ್ಲಿ ಪರ್ಯವಸಾನ ಆಗೋದಿಲ್ಲ. ಇದರ ಆರಂಭದ ಬಿಂದು ಗಂಡು ಹೆಣ್ಣಿನ ಪ್ರೇಮವಾಗಿದ್ದರೂ ಕೂಡ ಅದು ನಿಧಾನವಾಗಿ ಈ ಪ್ರೇಮ ಅನ್ನೋದು ಅವನಿಗೆ ಕವಿಯ ಕಣ್ಣನ್ನು ಕೊಟ್ಟಿದೆ ಅಂತ ಹೇಳಿ. ಪ್ರೀತಿ ಮತ್ತು ವಿರಹ ಯಕ್ಷನಿಗೆ ಕವಿಯ ಕಣ್ಣು ಕೊಟ್ಟಿದೆ. ಇಡೀ ಮೇಘದೂತ ಕಾವ್ಯ ಹೀಗೆ ಒಂದು ಅದ್ಭುತವಾದ ಪ್ರೇಮದ ವಿಸ್ತರಣೆಯ ಕಾವ್ಯ. ಪ್ರೇಮದ ವಿಸ್ತರಣೆ, ಹೆಣ್ಣಿನಿಂದ ಇಡೀ ಪ್ರಕೃತಿಯನ್ನ, ಆಕಾಶವನ್ನ, ಭೂಮಿಯನ್ನ, ಚರಾಚರ ಜಗತ್ತನ್ನ, ಪ್ರಾಣಿಗಳನ್ನ, ಪಕ್ಷಿಗಳನ್ನ, ನದಿಗಳನ್ನ, ಮುಗಿಲುಗಳನ್ನ, ಹಿಮಾಲಯವನ್ನ, ಅದರ ತೊಡೆಯ ಮೇಲೆ ಕುಳಿತಿರುವ ಅಲಕಾನಗರಿಯನ್ನ, ಎಲ್ಲೆಲ್ಲೂ ಕೂಡ ಇವನಿಗೆ ಜೋಡಿಗಳೇ ಕಾಣಿಸ್ತದೆ, ಯುಗಳಗಳೇ. ಇಬ್ಬರು ಅಗಲಿದ್ರೆ ಜಗತ್ತೆಲ್ಲ ಕೂಡ್ತಾ ಇದೆ. ಅಗಲಿರೋದು ಯಕ್ಷ ಮತ್ತು ಯಕ್ಷಿ. ಆದ್ರೆ ಅದನ್ನ ಆ ಅಗಲಿಕೆಯ ವಿರಹ ಇವನಿಗೆ ಹೊಸ ಕಣ್ಣೇನು ಕೊಡ್ತು ಅಂದ್ರೆ, ಜಗತ್ತಿನಲ್ಲಿ ಎಲ್ಲೆಲ್ಲೂ ಕೂಡ ಸಂಯೋಗ ಅನ್ನುವಂಥ ಒಂದು ಅದ್ಭುತವಾದ ಸೃಷ್ಟಿಕ್ರಿಯೆ ನಡೀತಾ ಇದೆ. ಅದು ಕ್ರಿಯೇಷನ್, ಕ್ರಿಯೇಟಿವಿಟಿಯನ್ನ ಗುರುತಿಸ್ತಾ ಹೋಗ್ತಾನೆ. ಅದು ಕಾಳಿದಾಸನ ಬಹಳ ಶ್ರೇಷ್ಠವಾದ ಕಾಣಿಕೆ. ಅದು ಶಿವಪಾರ್ವತಿಯ ತನಕ ಹೋಗುತ್ತದೆ. ಅದು ಮಾನುಷವಾಗಿರುತ್ತೆ, ಪ್ರಾಕೃತಿಕವಾಗಿರುತ್ತೆ.
ಪಶುಗಳಿಗೆ ಸಂಬಂಧಪಟ್ಟಿರುತ್ತೆ, ಕೊನೆಗೆ ದೇವರಿಗೂ ದೈವವನ್ನು ಒಳಗೊಂಡಿರುತ್ತೆ. ಹೀಗೆ ಜಗತ್ತನ್ನ ನೋಡೋದಕ್ಕೆ ಒಂದು ಸುಂದರವಾದ ಕಣ್ಣನ್ನ ಯಕ್ಷ ಪಡೆದು ಬಿಡ್ತಾನೆ ಅನ್ನುವಂಥದ್ದು ಬೇಂದ್ರೆಯವರ ಸಿದ್ಧಾಂತ. ಇದನ್ನ ಹೇಗೆ ಅವರು ಕವಿತೆಯಲ್ಲಿ ಮೂಡಿಸ್ತಾರೆ ಅನ್ನೋದನ್ನ ಕೆಲವು ಪದ್ಯಗಳನ್ನ ನಾವು ಉದಾಹರಣೆಗೆ ಇಟ್ಕೊಂಡು ನೋಡ್ತಾ ಹೋಗ್ಬೇಕು. ಮೇಘದೂತ ಬಹಳ ಸಣ್ಣ ಕಾವ್ಯ. ಅವನ ರಘುವಂಶ ಇದಕ್ಕೆಲ್ಲ ಹೋಲಿಸಿದ್ರೆ ಅದರ ವ್ಯಾಪ್ತಿ ವಿಸ್ತಾರ ಎಲ್ಲ ಬಹಳ ದೊಡ್ಡದು. ಆದ್ರೆ ಇದು ಬಹಳ ಪುಟ್ಟ ಕಾವ್ಯ. 116 ಪದ್ಯಗಳಿರುವಷ್ಟೇ. 116 ಪದ್ಯಗಳಿರುವಂತಹ ಒಂದು ಸಣ್ಣ ಕಾವ್ಯ. ಇದರಲ್ಲಿ ಎರಡು ಭಾಗಗಳಿವೆ. ಒಂದು ಪೂರ್ವ ಮೇಘದೂತ, ಇನ್ನೊಂದು ಉತ್ತರ ಮೇಘದೂತ. ಪೂರ್ವ ಮೇಘ ಮತ್ತು ಉತ್ತರ ಮೇಘ ಅಂತೇಳಿ ಎರಡು ಭಾಗ. ಈ ಕಥೆಯ ಹಿನ್ನೆಲೆ ಅನ್ನೋದು ಕಾಳಿದಾಸನಿಗೆ ಗೌಣ, ಅವನು ಹೇಳೋದೇ ಇಲ್ಲ. ಇದು ಫಸ್ಟ್ ಟೈಮ್ ಅದು ಬಹಳ ಅದ್ಭುತವಾದ ಕಥನವನ್ನು ಬಿಟ್ಟುಕೊಟ್ಟ ಲಿರಿಕಲ್ ಪೊಯಿಟ್ರಿ ಕಾಳಿದಾಸನ. ಸ್ಟೋರಿ ಹೇಳೋದೇ ಇಲ್ಲ ಅವನು. ಯಕ್ಷ ಯಾರು, ಅವನ ಹೆಸರೇನು ಅಂತ ಕೂಡ ಗೊತ್ತಿಲ್ಲ, ಉಲ್ಲೇಖ ಮಾಡಿಲ್ಲ. ಯಕ್ಷನನ್ನ ಅವನ ಒಡೆಯನಾದ ಕುಬೇರ ಯಾವುದೋ ಒಂದು ಕಾರಣಕ್ಕೆ ಶಪಿಸಿದ್ದಂತೆ. ಯಾವ ಕಾರಣ ಅಂತ ಹೇಳೋದಿಲ್ಲ ಅವನು. ಅವನ ಹೆಂಡತಿ ಹೆಸರೇನು ಅಂತ ಹೇಳೋದಿಲ್ಲ, ಅವನ ಪ್ರೇಯಸಿ ಹೆಸರೇನು ಅಂತ ಹೇಳೋದಿಲ್ಲ. ಯಾಕೆ ಕುಬೇರನ ಕೋಪಕ್ಕೆ ಇವನು ತುತ್ತಾದ, ಅವನು ಯಾಕೆ ಇವನಿಗೆ ಶಾಪ ಕೊಟ್ಟ? ನೀನು ರಾಮಗಿರಿಯಲ್ಲಿ ಒಂದು ವರ್ಷ ಕಾಲ ಏಕಾಂಗಿಯಾಗಿ ಇರತಕ್ಕದ್ದು ಅಂತ ಹೇಳ್ಬಿಡ್ತಾನೆ ಕುಬೇರ. ಕಿಮಪಿ ಅಂದ್ಬಿಡ್ತಾನೆ. ಗೊತ್ತಿಲ್ಲ ನಮಗೆ ಅಷ್ಟೇ, ಇದು ಯಾಕೆ ಅಂತ ಗೊತ್ತಿಲ್ಲ, ಇದಾಗೋಯ್ತು. ಅದರ ಬಗ್ಗೆ ಅವನಿಗೆ this is not bothered, poet is not bothered. ಹೆಸರು ಬಂದ ಕೂಡಲೇ ಕಥೆ ಶುರುವಾಗುತ್ತೆ. ಒಂದೂರ್ನೂರು ಒಬ್ಬ ರಾಜನಿದ್ದ, ಅವನ ಹೆಸರು ಶುರುವಾಯ್ತು ಕಥೆಯಲ್ಲಿ. ಹೆಸರು ಹೇಳದೇ ಇದ್ರೆ, ಸ್ಥಳ ಹೆಸರು ಹೇಳಿದ್ರೆ ಕಥೆ ಇರೋದಿಲ್ಲ ಅಲ್ಲಿ. ಅಲ್ಲಿ ಭಾವ ಶುರುವಾಗ್ತದೆ. ರಾಮಗಿರಿ ಅಂತನ್ನೋದು ಇವತ್ತಿನ ನೆಲೆಯಲ್ಲಿ ನೋಡಿದ್ರೆ ಮಹಾರಾಷ್ಟ್ರದಲ್ಲಿ ನಾಸಿಕ್ ಅಂತ ಇರುವಂಥ ಕಡೆ, ಪಂಚವಟಿ ಎನ್ನುವಂಥದ್ದು ರಾಮಾಯಣದಲ್ಲಿ ಬರುವಂಥ ಜಾಗ. 5 ಆಲದ ಮರಗಳು ಇದ್ದಂತಹ ಒಂದು ಪ್ರದೇಶ ಪಂಚವಟಿ. ಬೇಕಾದಷ್ಟು ದೊಡ್ಡ ಕಾಡದು, ಅದರ ಮಧ್ಯೆ 5 ಆಲದ ಮರ ಒಟ್ಟಿಗೆ ಗುಂಪಾಗಿದ್ವು. ಈ 5 ಆಲದ ಮರದಿರುವಂತಹ ಪ್ರದೇಶದಲ್ಲಿ ಪಂಚವಟಿಯಲ್ಲಿ ರಾಮ ಮತ್ತು ಸೀತೆ ಲಕ್ಷ್ಮಣ ತಮ್ಮ ವನವಾಸದ ಮುಖ್ಯ ಕಾಲಾವಧಿಯನ್ನು ಕಳೀತಾರೆ. ಆ ಪಂಚವಟಿಯಲ್ಲಿ ರಾಮಗಿರಿ ಅಂತ ಒಂದು ಬೆಟ್ಟ ಇದೆ.
ನಾಸಿಕ್ ಪಕ್ಕದಲ್ಲಿ ಈಗಲೂ ಅದನ್ನು ನೋಡ್ಬೋದು ನಾವು ಮಹಾರಾಷ್ಟ್ರದಲ್ಲಿ. ದಕ್ಷಿಣ ಭಾರತದ ದಕ್ಷಿಣ ಭಾಗ, ಇಲ್ಲಿ ಯಕ್ಷ ಬಂದಿದ್ದಾನೆ. ಅಲ್ಲಿಂದ ಕಾವ್ಯ ಶುರುವಾಗುತ್ತೆ. ಒಂದು ವರ್ಷ ಕಾಲ ಪ್ರಾರಂಭ, ಮುಂಗಾರಿನ ಪ್ರಾರಂಭದಲ್ಲಿ ಕಾವ್ಯ ಶುರುವಾಗ್ತದೆ ನೋಡಿ. ಕುಬೇರನ ಆಸ್ಥಾನದಿಂದ ಶಪಿತನಾಗಿರುವ ಯಕ್ಷ ಏಕಾಂಗಿಯಾಗಿ ಈ ರಾಮಗಿರಿ ಎನ್ನುವಂಥ ಪ್ರದೇಶದಲ್ಲಿ ಒಂದು ವರ್ಷ ಕಳೆಯಬೇಕಾಗಿದೆ. 8 ತಿಂಗಳು ಕಳೆದಿದ್ದಾನಾಗಲಿ. ಕಥೆ ಶುರುವಾದಾಗ, ಕಾವ್ಯ ಶುರುವಾದಾಗ 8 ತಿಂಗಳಾಗೋಯಿತು. ಇನ್ನು 4 ತಿಂಗಳು ಮಳೆಗಾಲ ಕಳೆದ್ರೆ ಮುಗೀತು. ಅದರ ಅವಧಿ, ಅವನ ಶಾಪದ ಅವಧಿ. ಅದನ್ನ ಹೀಗೆ ಹೇಳ್ತಾನೆ ಕವಿ ಶುರುವಿನಲ್ಲೇ ನೋಡಿ. ಒಬ್ಬ ಯಕ್ಷ.